shivamoggaದಲ್ಲಿ ಶ್ರೀರಾಮ ಫೈನಾನ್ಸ್ನ ಇನ್ನೊಂದು ಶಾಖೆಯನ್ನ ಡಿಸೆಂಬರ್ ಹದಿನೇಳರಂದು ಆರಂಭಿಸುವುದಾಗಿ ಸಂಸ್ಥೆಯವರು ಮಾಹಿತಿಯನ್ನ ನೀಡಿದ್ದಾರೆ. ಸೋಲಾರ್ ಉಪಕರಣ ತಯಾರಿಕಾ ಘಟಕಕ್ಕೆ ಸಾಲ ಸೌಲಭ್ಯವನ್ನ ನೀಡುವುದಕ್ಕೆ ನಿರ್ಧರಿಸಿದ್ದೇವೆ. ಸಂಸ್ಥೆಯ ಶ್ರೀರಾಮ್ ಫೌಂಡೇಶನ್ ಸುಮಾರು ಹನ್ನೊಂದು ವರ್ಷದಿಂದ ಚಾಲಕರ ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇದ್ದೇವೆ. ಚಾಲಕರ ಜೀವನ ತುಂಬಾ ಕಷ್ಟಕರವಾಗಿರುತ್ತದೆ. ಇದೇ ಕಾರಣಕ್ಕೆ ವಿದ್ಯಾರ್ಥಿ ವೇತನ ನೀಡ್ತಾ ಇದ್ದೇವೆ ಎಂದು shivamoggaದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಶ್ರೀರಾಮ್ ಫೈನಾನ್ಸ್ನ ಪ್ರಮುಖರಾದಂತಹ ಗಣೇಶ್ ಭಟ್ ಹಾಗೂ ಮೋಹನ್ ಕುಮಾರ್ ಮಾತನಾಡಿ ತಿಳಿಸಿದ್ರು.
ನಾಡಿದ್ದು ಮಂಗಳವಾರ ತಾರೀಕು ಹದಿನೇಳು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ shivamogga ಜನತೆಗೋಸ್ಕರ ನಾವು ಒಂದು ನಮ್ಮ ಇನ್ನೊಂದು ಶಾಖೆಯನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗ ನಮ್ಮ ಮೊದಲನೇ ಶಾಖೆ ಆಕ್ಚುಲಿ ನಮ್ಮ ಬಿ ಎಚ್ ರೋಡ್ನಲ್ಲಿತ್ತು. ಸೊ ಕಳೆದ ಮೂವತ್ತು ವರ್ಷದಿಂದ ನಮ್ಮ ಒಂದು ಗ್ರಾಹಕರಿಗೆ ನಾವು ನಮ್ಮ ಸೇವೆಯನ್ನು ಕೊಡ್ತಾ ಇವಾಗ ತುಂಬ ನಾವು ಒಳ್ಳೆಯ ಒಂದು ಸೇವೆ ಕೊಡ್ತಾ ಇದೀವಿ. ಹಾಗೂ ನಮ್ಮ ಗ್ರಾಹಕರು ಸಮೇತ ನಮ್ಮ ಉತ್ತಮವಾದ ಸೌ- ಸೌಕರ್ಯ ಬೇಕು ಅಂತ ಕಂಡ್ಬಿಟ್ಟು ನಾವು ವಿನೋಬ ನಗರದಲ್ಲಿ ಮತ್ತೊಂದು ಶಾಖೆಯನ್ನು ಓಪನ್ ಮಾಡ್ತಾ ಇದೀವಿ ಈಗ. ಸೊ ನಮ್ಮ ಕಂಪ್ನಿಯ ಪ್ರತಿಯೊಬ್ಬ ಗ್ರಾಹಕರಿಗೂ ಹಾಗೂ ನಮ್ಮ ಸಂಸ್ಥೆಯಲ್ಲಿ ತೆಗೆದುಕೊಂಡಂತ ಸಾಲ ತೆಗೆದಂತ ಗ್ರಾಹಕರಿಗೆ ಅಥವಾ ನಮ್ಮ ಡೆಪಾಸಿಟರ್ಸಿಗೆ ನಮ್ಮ ಶ್ರೀರಾಮ್ ಫೈನಾನ್ಸ್ ವತಿಯಿಂದ ನಾವು ಒಂದು ಒಳ್ಳೆ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೋಸ್ಕರ ಇವತ್ತಿನ ಒಂದು ಪತ್ರಿಕಾ ವೃಂದವನ್ನು ಆ, ಕರೆದಿದ್ದೀವಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನನ್ನ ಸಹಪಾಠಿ ಶ್ರೀಯುತ ಮೋಹನ್ ಕುಮಾರ್ ಅವರು ಕೊಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ.
ಇದೇ ರೀತಿ ನಮ್ಮ ಈಗ ಹೊಸದಾಗಿ ಇಷ್ಟ ಪ್ರಾರಂಭ ಮಾಡಲಿಕ್ಕೆ ಕೇಂದ್ರ ಸರ್ಕಾರದವರು ಒಂದು ಕನಸಿನ ಒಂದು ಪರಿಭಾವನೆ ಏನು ತಂದಿದ್ದಾರೆ, ಗ್ರೀನ್ ಎನರ್ಜಿ ಅಂತ ಹೇಳಿ. ಈ ಈ ಗ್ರೀನ್ ಎನರ್ಜಿ ಕ್ಷೇತ್ರದಲ್ಲಿಯೂ ಸಹ ನಾವು ಅದರಲ್ಲಿ ಒಂದು ಕಾಂಟ್ರಿಬ್ಯೂಟ್ ಮಾಡಬೇಕನ್ನೋ ಒಂದು ಒಂದು ಮಹತ್ವಾಕಾಂಕ್ಷೆಯಿಂದ ಗ್ರೀನ್ ಫೈನಾನ್ಸ್ ಎಂಬ ಒಂದು ಹೊಸ ಒಂದು ವಿಂಗನ್ನು ಕೂಡ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಸೊ ಈ ಒಂದು ವಿಭಾಗದಲ್ಲಿ ಇದು ಸೋಲಾರ್ದು ಮೇಲೆ ಬರುವಂತಹ ಯಾವುದೇ ಪ್ರಾಡಕ್ಟ್ಗಳಿರ್ಬೋದು, ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳಿರ್ಬೋದು, ಎಲೆಕ್ಟ್ರಿಕ್ ಕಾರ್ಸ್ ಇರ್ಬೋದು, ಹಾಗೆ ಸೋಲಾರ್ದು ಉಪಕರಣಗಳಿರ್ಬೋದು, ಫ್ಯೂಯಲ್ನ ಫಿಲ್ ಮಾಡುವಂತಹ ಬಂಕ್ಗಳಾಗಿರ್ಬೋದು, ಸೊ ಚಾರ್ಜಿಂಗ್ ಪಾಯಿಂಟ್ಗಳಾಗಿರ್ಬೋದು, ಈ ಥರದ್ದು ರೀತಿಯ ಒಂದು ಉದ್ಯಮಗಳನ್ನು ಮೇಲ್ತರುವ ದೃಷ್ಟಿಕೋನ ಇಟ್ಕೊಂಡು ನಾವು ಆ ಆ ಒಂದು ವ್ಯವಹಾರಗಳಿಗೂ ಸಹ ಸಾಲವನ್ನು ನೀಡುವಂತಹ ಒಂದು ಮಹತ್ವಾಕಾಂಕ್ಷೆಯನ್ನ ಈ ಕಂಪ್ನಿ ಇಟ್ಕೊಂಡಿದೆ. ಸೊ ಆ ಒಂದು ನಿಟ್ಟಲ್ಲಿ ಹೆಜ್ಜೆ ಹಾಕ್ತಾ ಇದ್ದೇವೆ. ಸೊ ಈ ಒಂದು ಎಲ್ಲ ವ್ಯವಹಾರಗಳನ್ನು ನಾವು ನಡ್ಸ್ಕೊಳ್ತಾ ಬರೋದ್ರ ಜೊತೆಗೆ ನಮ್ಮ ಸಂಸ್ಥೆಯ ಇನ್ನೊಂದು ವಿಂಗ್ ಆಗಿರುವಂಥ ಶ್ರೀರಾಮ್ ಫೌಂಡೇಶನ್ ಎಂಬುವ ಒಂದು ಸಂಸ್ಥೆ ಸುಮಾರು ಹನ್ನೊಂದು ವರ್ಷಗಳಿಂದ ನಾವು ಈ ವಿದ್ಯಾ ಇದು ಚಾಲಕರ ಮಕ್ಕಳು, ಡ್ರೈವರ್ನ ಮಕ್ಕಳು ಅಥವಾ ಕ್ಲೀನರ್ನ ಮಕ್ಕಳು, ಇವ ಇವರುಗಳು ಏನು ಶಾಲೆಯಲ್ಲಿ ಅವರು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ಏಳನೇ ತರಗತಿಯಿಂದ ಪ್ರಾರಂಭಗೊಂಡು ಹನ್ನೆರಡನೇ ತರಗತಿವರೆಗೆ ಅವರ ಒಂದು ವಾರ್ಷಿಕ ಆ, ಶೈಕ್ಷಣಿಕ ವರ್ಷದಲ್ಲಿ ಶೇಕಡ ಅರವತ್ತಕ್ಕಿಂತ ಹೆಚ್ಚಿಗೆ ಮಾರ್ಕ್ಸನ್ನು ಪಡೆದುಕೊಂಡಿರುವಂಥವರಿಗೆ ನಾವು ವಿದ್ಯಾರ್ಥಿ ವೇತನವನ್ನು ಕೊಡುವಂತಹ ಒಂದು ಕೆಲಸವನ್ನು ಸಹ ನಾವು ಮಾಡ್ತಾ ಇದ್ದೀವಿ. ಯಾಕೆಂದರೆ ಇವತ್ತು ತಮಗೆಲ್ಲರಿಗೂ ಗೊತ್ತಿದೆ, ಆ, ಈ ವಾಹನವನ್ನು ಚ ಚ- ಚಲಾಯಿಸುವಂತಹ ಚಾಲಕರುಗಳು ಆ, ಅತ್ಯಂತ ರಿಸ್ಕನ್ನು ಅವರು ತೆಕ್ಕೊಂಡು ಭಾರತಾದ್ಯಂತ ಎಲ್ಲ ಕಡೆ ಅವರು ವಾಹನವನ್ನು ನಡೆಸ್ತಾ ತಮ್ಮ ಜೀವನವನ್ನು ನಡ್ಸ್ಕೊಂಡು ಬಂದಿರ್ತಾರೆ. ಎಷ್ಟೋ ಸಂದರ್ಭದಲ್ಲಿ ಆ, ಅವರಿಗೆ ಆರ್ಥಿಕ ಸಂಕಷ್ಟಗಳಿರುತ್ತೆ. ಮಕ್ಕಳುಗಳು ಆ, ಸರಿಯಾಗಿ ಅವರ ವಿದ್ಯಾಭ್ಯಾಸನ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಆರ್ಥಿಕ ಸಮಸ್ಯೆಗಳು ಎ- ಎದುರು ನೋಡ್ತಾ ಇರ್ತಾರೆ. ಸೊ ನಾವು ಈ- ಈ ಒಂದು ಪರಿಸ್ಥಿತಿಯನ್ನ ಬಹಳ ಸಮೀಪದಿಂದ ನೋಡಿ ತಿಳಿದುಕೊಂಡು ಏನಾದರೂ ನಾವು ಈ ಒಂದು ಆ, ಕ್ಷೇತ್ರದ ಆ, ಜನರಿಗೆ ನಾವು ಏನಾದರೂ ಸಹಾಯ ಮಾಡಬೇಕು ಎಂಬ ಒಂದು ನಿಟ್ಟಲ್ಲಿ ಆ, ನಾವು ಸಿ ಎಸ್ ಆರ್ ಆಕ್ಟಿವಿಟೀಸ್ ಅಂತ ಏನು ಪ್ರತಿಯೊಂದು ಕಾರ್ಪೊರೇಟ್ ಕಂಪನಿಗಳಿಗೆ ಒಂದು ಜವಾಬ್ದಾರಿ ಅಂತ ಇರುತ್ತೆ. ಆ ಜವಾಬ್ದಾರಿ ಅಡಿಯಲ್ಲಿ ನಾವು ಈ ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ ಅನ್ನು ಕೊಡುವಂತಹ ಒಂದು ಕೆಲಸವನ್ನು ಸಹ ನಾವು ಮಾಡ್ಕೊಂಡು ಬಂದಿದ್ದೀವಿ. ಸೊ ಈ ರೀತಿ ನಮ್ಮ ಸಂಸ್ಥೆ ಆ, ವಾರ್ಷಿಕವಾಗಿ ನಲವತ್ತು ಲಕ್ಷಕ್ಕೂ ಹೆಚ್ಚಿಗೆ ಹಣವನ್ನು ನಾವು ವಿದ್ಯಾರ್ಥಿಗಳಿಗೆ ಈ ವಿದ್ಯಾರ್ಥಿ ವೇತನ ನೀಡುವ ಮುಖಾಂತರ ಅವರ ಒಂದು ವಿದ್ಯಾಭ್ಯಾಸಕ್ಕೆ ನಾವು ಸಹ ಅವರಿಗೆ ಸ್ವಾಭಿಮಾನದಿಂದ ಅವರು ವಿದ್ಯೆಯನ್ನು ಕಲಿತು ಒಳ್ಳೆ ಮೇಲ್ ಬರಲಿ ಅನ್ನುವಂಥ ಒಂದು ಜನರಿಗೆ ನಾವು ಏನಾದರೂ ಸಹಾಯ ಮಾಡಬೇಕು ಎಂಬ ಒಂದು ನಿಟ್ಟಲ್ಲಿ ನಾವು ಸಿ ಎಸ್ ಆರ್ ಆಕ್ಟಿವಿಟೀಸ್ ಅಂತ ಏನು ಪ್ರತಿಯೊಂದು ಕಾರ್ಪೊರೇಟ್ ಕಂಪನಿಗಳಿಗೆ ಒಂದು ಜವಾಬ್ದಾರಿ ಅಂತ ಇರುತ್ತೆ. ಆ ಜವಾಬ್ದಾರಿ ಅಡಿಯಲ್ಲಿ ನಾವು ಈ ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ ಅನ್ನು ಕೊಡುವಂತಹ ಒಂದು.